ವಾಲ್ಮೀಕಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ಟಿ ರಘುಮೂರ್ತಿ ಸೂಚನೆ. ತಾಲೂಕು ಆಡಳಿತದ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಅಕ್ಟೋಬರ್ 17ರಂದು ಅರ್ಥಪೂರ್ಣವಾಗಿ ಆಚರಿಸಲು ಶಾಸಕ ಟಿ ರಘುಮೂರ್ತಿ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಸಂಬಂಧ ನಡೆದ ಪೂರ್ವ ಸಿದ್ಧತಾ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿತ್ತು. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಹಾಗೂ ಶಾಂತಿಯುತವಾಗಿ ಆಚರಿಸುವ ನಿಟ್ಟಿನಲ್ಲಿ ಸಮಾಜ ಬಾಂಧವರು ಸೇರಿದಂತೆ ಇತರರು ಕಾರ್ಯಕ್ರಮ ಯಶಸ್ವಿಗೆ ಕೈಜೋಡಿಸಬೇಕು. ಕಲೆ, ಜಾನಪದ ಸಂಸ್ಕೃತಿ ಪ್ರತಿಬಿಂಬಿಸುವ ನಿಟ್ಟಿನಲ್ಲಿ ತಾಲೂಕಿನ ನಾನಾ ಸಂಘ ಸಂಸ್ಥೆಗಳು, ಸಮುದಾಯದ ಮುಖಂಡರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೆ ಶ್ರಮಿಸುವಂತೆ ಶಾಸಕರು ಮನವಿ ಮಾಡಿದರು. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ನಗರದ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಆಚರಿಸಲು ಸಭೆಯು ನಿರ್ಣಯ ಕೈಗೊಂಡಿತ್ತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡ ಕೆಟಿ ಕುಮಾರಸ್ವಾಮಿ, ತಹಸೀಲ್ದಾರ್ ರೆಹಾನ್ ಪಾಷಾ, ಡಿವೈಎಸ್ಪಿ ಟಿಬಿ ರಾಜಣ್ಣ, ಗದ್ದಿಗೆ ತಿಪ್ಪೇಸ್ವಾಮಿ, ನಗರಸಭಾ ಸದಸ್ಯರಾದ ರಮೇಶ್ ಗೌಡ, ಹೊಯ್ಸಳ ಗೋವಿಂದ, ರೈತ ಮುಖಂಡ ಕೆಪಿ ಭೂತಯ್ಯ, ಸಿಟಿ ಶ್ರೀನಿವಾಸ್, ಗಾಡಿ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಭರವಸೆಯೊಂದಿಗೆ ತಮ್ಮೆಲ್ಲರ ಸಹಕಾರವನ್ನು ನಿರೀಕ್ಷೆ ಮಾಡಿ ಈಗ ಒಂದೊಂದೇ ಸಬ್ಜೆಕ್ಟ್ ಏನು ವ್ಯವಸ್ಥೆ ಏನ್ ಬೇಕು, ಅಧಿಕಾರಿಗಳಿಂದ ಏನ್ ಬೇಕು, ಜನಪ್ರತಿನಿಧಿಗಳಿಂದ ಏನ್ ಬೇಕು, ಜನಸಾಮಾನ್ಯರಿಂದ ಏನ್ ಬೇಕು, ಸಮಾಜದ ಬಂಧುಗಳಿಂದ ಏನ್ ಬೇಕು, ಅದನ್ನ ನಾವು ಚರ್ಚೆ ಮಾಡ್ತಾ ಒಂದೊಂದೇ ವಿಷಯಗಳನ್ನ ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಈ ಒಂದು ಜಯಂತಿ 17/10/2023ರಂದು ನಡೀತದೆ, 24ರಂದು. ಇದಕ್ಕೆ ಮೊದಲನೇದಾಗಿ ಮೆರವಣಿಗೆ ವೇದಿಕೆ ಬಗ್ಗೆ, ವೇದಿಕೆ ಓದ್ತಾ ಹೋಗ್ರಿ.
ವೇದಿಕೆ ಸರ್.
ಹಾ, ಮೈಕ್ ತಗೊಳ್ಳಿ.
ಮಹರ್ಷಿ ವಾಲ್ಮೀಕಿ.
ನಾವೇನೇ ಪ್ರಯತ್ನ ಮಾಡಿದ್ರು ಎಲ್ಲೋ ಒಂದ್ ಕಡೆಗೆ ಸರಿ ಸರಿ ಇಲ್ಲ ಅದು. ಹಾ, ಕರೆಕ್ಟಾ? ಮಾಮೂಲಿ ಟೈಮೇ ಮಾಡೋಣ. 2 ಗಂಟೆಗೆ ಅಂತ ಇಲ್ಲೇನ್ ಕೊಟ್ಟಿದೀವಿ, 2 ಗಂಟೆಗೆ ಅಲ್ರಿ?
ಇಲ್ಲ ಸರ್, ಸಾಯಂಕಾಲ ಆಗುತ್ತೆ ಸರ್, ಸಾಯಂಕಾಲ.
ಹಂಗಲ್ಲ, 2 ಗಂಟೆ ಅಂತ ಇಡ್ರಿ. ಮಾಮೂಲಿ 2 ಗಂಟೆ ಅಂತ ಇಟ್ರೆ 4 ಗಂಟೆ ಆಗ್ತದೆ. ಹಾ, ಆಗತ್ತೆ. ಏನ್ ಸಾಧ್ಯ ಇಲ್ಲ, ಎಲ್ಲರೂ ಇದ್ ಮಾಡ್ಕೊಂಡು ಬೇಗ ಮಾಡ್ಲಿಕ್ಕೆ ಏನ್ ಬೇಕೋ ಅದ್ ಮಾಡೋಣ. Right time 2 o'clock.
ಆಯ್ತು ಸರ್.
Okay.
Next ಮೆರವಣಿಗೆ ಸರ್.
ಹ್ಮ್
ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರದೊಂದಿಗೆ ಮೆರವಣಿಗೆಯನ್ನು ಬೆಳಗ್ಗೆ 9 ಗಂಟೆಗೆ ಚಿತ್ರದುರ್ಗ ರಸ್ತೆಯ ವಾಲ್ಮೀಕಿ ವೃತ್ತದಿಂದ ಹೊರಟು ನಗರದ ರಾಜಬೀದಿಗಳಲ್ಲಿ ಸುತ್ತುವರೆದು ನೆಹರು ವೃತ್ತ ಮುಖಾಂತರ ಬೆಂಗಳೂರು ರಸ್ತೆಯಲ್ಲಿ ಬರುವ ವಾಲ್ಮೀಕಿ ಕಲ್ಯಾಣ ಮಂಟಪ ಚಳ್ಳಕೆರೆಯಲ್ಲಿಗೆ ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಹಾಗೂ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಾಗಬೇಕು ಎಂದು
ಹಾ. ಹ್ಮ್ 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 ತೀರ್ಮಾನಿಸಲಾಯಿತು.
ತೀರ್ಮಾನಿಸಲಾಗಿದೆ ಸರ್.
ಓಕೆ.
ಸರ್, ಮೊದಲನೇದಾಗಿ ವೇದಿಕೆ ಕಾರ್ಯಕ್ರಮ ಸರ್. ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸುವ ಬಗ್ಗೆ ಚರ್ಚಿಸಲಾಗಿ ಹೋದ ಸತಿ ಹೇಳ್ತಾ ಇದ್ದೀನಿ ಸರ್. ಈ ಸಮಾರಂಭವನ್ನು
ಅಲ್ಲ, ಹೋದ್ ಸರಿ ಮೆರವಣಿಗೆ ಅಂತ ಹೋದ್ ವೇದಿಕೆ.
ವೇದಿಕೆ ಸರ್, ಸ್ಟಾರ್ಟಿಂಗ್ ವೇದಿಕೆ ಸರ್. ವೇದಿಕೆ ಸಮಾರಂಭ ಇದಕ್ಕೆ ಸರ್ 17/10/2024ರಂದು ಈ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಅಂತ ಹೋದ ಸತಿ ಮಾಡಿದ್ದೀವಿ ಸರ್. ಈ ಸತಿನೂ ಅಲ್ಲೇ ಮಾಡಬೇಕಾಗಿದೆ ಸರ್. ಇಲ್ಲಿ ಅದು ಟೈಮಿಂಗ್ಸ್ ಈ ಸತಿ ಲಾಸ್ಟಿಗೆ ಮಾಡಿದ್ವಿ ಸರ್.
ಇಲ್ಲ, ಯಾವಾಗ್ಲೂ ಕೂಡ ಎಲ್ಲರೂ ನಾವು ಅಂದ್ಕೊಳ್ತೀವಿ ಅದು ಲಾಸ್ಟ್ಗೆ ಮಾಡ್ಬೇಕು, ಯಾಕಂದ್ರೆ ಅದಕ್ಕೆ ಬಂದಿರೋದಿಲ್ಲ, ಜನನು ಬಂದಿರಲ್ಲ.
ಜನನೇ ಬರಲ್ಲ ಸರ್ ಲಾಸ್ಟಿಗೆ.
ಇವಾಗ ನೋಡಿ, ನಾವು 10:30ಗೆ ಹೇಳಿದ್ವಾ, ಈ ಸಭೆಗೆ ಬರೋದು ಎಷ್ಟೊತ್ತಾಯ್ತು ಅಂದ್ರೆ ಬೇರೆ ಕೆಲಸಗಳಿರ್ತದೆ, ಇನ್ನೂ ಟೈಮ್ ಇರ್ತದೆ ಅಂತ ಇರುತ್ತೆ.
ಹೌದು ಸರ್.
ಹಂಗಾಗಿ ಅದನ್ನು ನಾವು ಚೇಂಜ್ ಮಾಡಕ್ ಆಗಲ್ಲ. ನಾವೇನೋ ಬೆಳಿಗ್ಗೆ ಸಭೆ ಮಾಡಿದ್ರೆ ನಾವೇ ನಾಳೆ ಕಡಿಮೆನೆ ಮಾಡ್ಬೇಕಾಗತ್ತೆ.
ಆಯ್ತು ಸರ್.